ಆರಂ ಸುದ್ದಿ ಕನ್ನಡ ಸುಸ್ವಾಗತ. ನೀವು ಆರಂ ಸುದ್ದಿ ಕನ್ನಡ ವೀಕ್ಷಿಸುತ್ತಿದ್ದೀರಿ. ಹನ್ನೊಂದು ವರ್ಷಗಳ ಕಾಲ ಆಡಳಿತ ನಡೆಸಿದ ಕೇಂದ್ರ ಬಿಜೆಪಿ ಸರ್ಕಾರ ಸಂವಿಧಾನ, ಪ್ರಜಾಪ್ರಭುತ್ವ ರಕ್ಷಣೆ ಮಾಡಲಿಲ್ಲ. ಬದಲಿಗೆ ಸಂವಿಧಾನ ವಿರೋಧಿ ಕಾಯ್ದೆಗಳನ್ನು ಜಾರಿ ಮಾಡುವ ಮೂಲಕ ಸಹೋದರರಂತೆ ಬದುಕುತ್ತಿರುವ ಹಿಂದೂ ಮುಸ್ಲಿಮರ ಮಧ್ಯೆ ದ್ವೇಷ ತಂದಿಡುವ ಕೆಲಸ ಮಾಡುತ್ತಿದೆ ಎಂದು ಸಾಮಾಜಿಕ ಚಿಂತಕ ಆಂಕನಕಾರ ಶಿವಸುಂದರ ಆರೋಪಿಸಿದರು. ಚಾಮರಾಜನಗರದ ಈದ್ಗಾ ಮೈದಾನದಲ್ಲಿ ಜಿಲ್ಲಾ ಮುಸ್ಲಿಂ ಒಕ್ಕೂಟ all India Muslim personal board ವತಿಯಿಂದ ವಕ್ಫ್ ಮಸೂದೆ ವಿರೋಧಿಸುವ ಬೃಹತ್ ಸಮಾವೇಶದಲ್ಲಿ ಭಾಗವಹಿಸಿ ಮಾತನಾಡಿದರು. ಕೇಂದ್ರ ಬಿಜೆಪಿ ಸರ್ಕಾರ ಎರಡು ಸಾವಿರ ಇಪ್ಪತ್ನಾಲ್ಕನೇ ಸಾಲಿನಲ್ಲಿ ವಕ್ಫ್ ಕಾಯ್ದೆಗೆ ತಿದ್ದುಪಡಿ ಮಾಡಿತು. ಈಗಿನ ಕಾಯ್ದೆ ಪ್ರಕಾರ ವಕ್ಫ್ ಆಸ್ತಿ ಬಳಕೆಗೆ ಸಂಬಂಧಿಸಿದಂತೆ ವ್ಯಕ್ತಿ ಕನಿಷ್ಠ ಐದು ವರ್ಷ ಮುಸ್ಲಿಮನಾಗಿರಬೇಕು ಎಂದು ಎಷ್ಟು ಸರಿ ಎಂದು ಗುಡುಗಿದರು.
ಅದಕ್ಕೆ ಹೆಸರು ಮಾತ್ರ ಬಹಳ ಚಂದದ ಹೆಸರಿಟ್ಬಿಡ್ತಾರೆ. ಉದಾಹರಣೆಗೆ ಹಿಂದೂ ಮುಸ್ಲಿಮರು ಮದುವೆ ಆಗಬಾರ್ದು, ಮತಾಂತರ ಮಾಡ್ಕೊಳ್ಬಾರ್ದು ಅನ್ನುವುದಕ್ಕೆ ಮತಾಂತರ ನಿಷೇಧ ಕಾಯ್ದೆಗೆ ಅವ್ರ ಹೆಸರಿಡೋದೇನಪ್ಪಾ ಅಂದ್ರೆ ಧಾರ್ಮಿಕ ಸ್ವಾತಂತ್ರ್ಯ ಕಾಯ್ದೆ ಅಂತ. ಮಾಡೋದು ನಿಷೇಧ, ಹೆಸರಿಡೋದು ಸ್ವಾತಂತ್ರ್ಯ ಅಂತ. ಅದೇ ರೀತಿ ವಕ್ಫ್ ತಿದ್ದುಪಡಿ ಕಾಯ್ದೆಗೆ ಅವ್ರು ಇಟ್ಟಿರೋ ಹೆಸರೇನಪ್ಪಾ ಅಂತಂದ್ರೆ Unified Waqf Management Efficiency Empowerment Development, ದಕ್ಷತೆ ಹೆಚ್ಚಿಸುವ, ಅಭಿವೃದ್ಧಿ ಮಾಡುವ, ನಿರ್ವಹಣೆ ಚೆನ್ನಾಗಿ ಮಾಡುವ ಕಾಯ್ದೆ ಅಂತೇಳಿ ಅದನ್ನ ಅಷ್ಟು ಸೇರಿಸಿದ್ರೆ U M E E D Umeed ಅಂತ ಆಗುತ್ತೆ. ಉಮೀದ್ ಅಂದ್ರೆ ಅರ್ಥ ಏನಪ್ಪಾ ಅಂತಂದ್ರೆ ಭರವಸೆ ಅಂತ. ಆದ್ರೆ ಅಸಲು ನೀವು ಅದನ್ನ ನೋಡಿದ್ರೆ ಅದು ಉಮೀದ್ ಅಲ್ಲ, ಉಡೀಸ್ ಮಾಡುವ ಕಾಯ್ದೆ. ವಕ್ಫ್ಗಳನ್ನ ಉಡೀಸ್ ಮಾಡುವ ನೇರವಾಗಿ ಮೂರು ಮುಖ್ಯವಾದಂತಹ ಅಂಶಗಳಿದಾವೆ. ಈ ವಕ್ಫ್ ತಿದ್ದುಪಡಿ ಕಾಯ್ದೆ ಇವರು ಬರುವುದ ಇವರು ಮಾಡುವುದಕ್ಕೆ ಮುಂಚೆ ಭಾರತದಲ್ಲಿ ವಕ್ಫ್ ಅಂದ್ರೆ ಏನು ಅನ್ನೋದೊಂದು ಅರ್ಥ ಮಾಡ್ಕೋಬಹುದು. ನಿಮ್ಮೆಲ್ಲರಿಗೂ ಕೂಡ ಗೊತ್ತಿದೆ, ಎಲ್ಲಾ ಧರ್ಮಗಳಲ್ಲೂ ಕೂಡ ದಾನ ದತ್ತಿ ಮಾಡೋದಿದೆ. ಬೇರೆ ಬೇರೆ ಧರ್ಮದವ್ರು ದಾನ ದತ್ತಿ ಮಾಡ್ತಾರೆ, ವ್ಯಕ್ತಿಗಳು ಮಾಡ್ತಾರೆ, ಅದು ಧರ್ಮದ ಭಾಗವಾಗಿ ಅಲ್ಲ. ಆದ್ರೆ ಇಸ್ಲಾಮಿನಲ್ಲಿ ಒಬ್ಬ ಮುಸ್ಲಿಂ ಆಗಬೇಕು ಅಂತಂದ್ರೆ ಕಡ್ಡಾಯವಾಗಿ ಐದು ಪಾಲಿಸ್ಬೇಕು ಅಂತಿರುತ್ತೆ. ಕಲ್ಮಾ ಓದೋದಿರ್ಬೋದು, ಸಾಧ್ಯ ಆದ್ರೆ ಹಜ್ಗೆ ಹೋಗೋದಿರ್ಬೋದು, ರಂಜಾನ್ ನಲ್ಲಿ ಜಕಾತ್ ಕೊಡೋದಿರ್ಬೋದು, ಒಟ್ಟಿನಲ್ಲಿ ಜಕಾತ್ ಇರ್ಬೋದು, ಸದಾಕತ್ ಇರ್ಬೋದು, ಇವೆಲ್ಲವೂ ಕೂಡ ದಾನವನ್ನ ಮಾಡುವುದು ಇಸ್ಲಾಮಿನ ಭಾಗ. ಬೇರೆ ಧರ್ಮದವರು ದಾನ ಮಾಡ್ತಾರೆ, ವ್ಯಕ್ತಿಗತ ಇಷ್ಟಾನಿಷ್ಟದಿಂದ ಮಾಡ್ತಾರೆ. ಆದ್ರೆ ದಾನ ಮಾಡ್ಲಿಲ್ಲ ಅಂತಂದ್ರೆ ಇಸ್ಲಾಮಿನ ಭಾಗವಾಗುವುದು ಕಷ್ಟ. ಆದ್ದರಿಂದ ವಕ್ಫ್ ಅನ್ನುವಂಥದ್ದು, ವಕ್ಫ್ಗೂ ಬೇರೆದಕ್ಕೂ ವ್ಯತ್ಯಾಸ ಏನು? ನಿಮ್ಗೆ ಟ್ರಸ್ಟ್ಗಳಿರ್ತವೆ, ದತ್ತಿಗಳಿರ್ತವೆ. ದತ್ತಿಗಳ ಒಡೆತನ ಬದಲಾಗುತ್ತೆ. ನನ್ನ ಹೆಸರಲ್ಲಿ ಒಡೆತನ ಇರುತ್ತೆ, ನಾನು ಬೇರೆಯವ್ರಿಗೆ ಟ್ರಾನ್ಸ್ಫರ್ ಮಾಡ್ತೀನಿ ಓನರ್ಶಿಪ್ನ. ಆದ್ರೆ ವಕ್ಫ್ ಅಲ್ಲಿ, ವಕ್ಫ್ ಅಂದ್ರೇನೆ ಅರಬ್ಬಿ ಪದದಲ್ಲಿ ಕೊನೆ ಒಡೆತನ, ಇನ್ನು ಅದ್ರ ಆಚೆಗೆ ಹೋಗಕ್ ಸಾಧ್ಯ ಇಲ್ಲ, ಎಂಡ್ ಅಂತ. ಅಂದ್ರೇನು? ಅಲ್ಲಾವಿನ ಹೆಸರಿನಲ್ಲಿ ನಾನು ದಾನ ಮಾಡ್ತೀನಿ ಅಂತಂದ್ರೆ ಅಲ್ಲ ಅದರ ಒಡೆಯ.
ಆದ್ರೆ ಒನ್ಸ್ ಎ ವಕ್ಫ್, ಒಂದ್ಸತಿ ನಾನು ವಕ್ಫ್ ಮಾಡಿದ್ರೆ ಆಲ್ವೇಸ್ ಎ ವಕ್ಫ್, ಅದು ಪರ್ಮನೆಂಟ್ ವಕ್ಫ್. ಅದು ಅದು ಸುಪ್ರೀಂ ಕೋರ್ಟ್ ಹೇಳುತ್ತೆ. ಸಾವಿರದ ಒಂಬೈನೂರ ತೊಂಬತ್ತ ಎಂಟರಲ್ಲಿ ಸುಪ್ರೀಂ ಕೋರ್ಟ್ ನ ದ್ವಿಸದಸ್ಯ ಪೀಠ ಹೇಳುತ್ತೆ. ಸಾರಾಂಶ ಏನಪ್ಪಾ ಅಂದ್ರೆ, ಮುಸ್ಲಿಮರ ಧಾರ್ಮಿಕ ಆಚರಣೆಯ ಭಾಗವಾಗಿ ವಕ್ಫ್ ಇದೆ. ಹೀಗಾಗಿ ಸ್ವಾತಂತ್ರ್ಯ ಪೂರ್ವದಲ್ಲೂ ಬ್ರಿಟಿಷರಲ್ಲಿ ವಕ್ಫ್ ಕಾಯ್ದೆಗಳನ್ನ ಮಾಡಿದ್ರು. ವಕ್ಫ್ ಯಾರು ಕೊಡಬೇಕು, ವಕ್ಫ್ ಆಸ್ತಿ ಪಾಸ್ತಿಗಳನ್ನ ನಿರ್ವಹಣೆ ಮಾಡೋದು ಹೇಗೆ, ನಿರ್ವಹಣೆ ಮಾಡುವ ಸಂಸ್ಥೆನಲ್ಲಿ ಯಾರಿರಬೇಕು, ಇವೆಲ್ಲವೂ ಕೂಡ ಬ್ರಿಟಿಷರು ಕಾಯ್ದೆಗಳನ್ನ ಮಾಡಿದ್ರು. ಬ್ರಿಟಿಷರು ಭಾರತ ಬಿಟ್ಟು ಹೋದಾದ್ಮೇಲೆ ಭಾರತದ ಸಂವಿಧಾನದಲ್ಲಿ ಪ್ರಧಾನವಾಗಿ ಆರ್ಟಿಕಲ್ ಇಪ್ಪತ್ತೈದು, ಆರ್ಟಿಕಲ್ ಇಪ್ಪತ್ತಾರು ಈ ದೇಶದ ಎಲ್ಲಾ ಧರ್ಮೀಯರಿಗೂ ಕೂಡ ತಮ್ಮ ಧರ್ಮವನ್ನು ಅನುಸರಿಸುವ ತಮ್ಮ ಧರ್ಮವನ್ನು ಅನುಸರಿಸುವ ಭಾಗವಾಗಿ ಸಂಘ ಸಂಸ್ಥೆಗಳನ್ನು ರಚಿಸಿಕೊಳ್ಳುವ, ಸಂಘ ಸಂಸ್ಥೆಗಳನ್ನು ನಿರ್ವಹಣೆ ಮಾಡುವ, ಮ್ಯಾನೇಜ್ ನಿರ್ವಹಣೆ ಮಾಡುವ ಅಧಿಕಾರವನ್ನ ಸಂವಿಧಾನ ಆಯಾ ಧರ್ಮದವರಿಗೆ ಕೊಡುತ್ತೆ.